ಆತ್ಮೀಯ ವೀಕ್ಷಕರೇ, ಬಾಸ್ ಟಿವಿಗೆ ಸ್ವಾಗತ. ಮಾಜಿ ಸಚಿವ ಲಿಂಗೈಕ ಎಸ್ ಆರ್ ಕಾಶಪ್ಪನವರ್ ಅವರ ಇಪ್ಪತ್ತೆರಡನೇ ಪುಣ್ಯಸ್ಮರಣೆ. ಜನಾನುರಾಗಿ ಮುತ್ಸದ್ದಿ ನಾಯಕ ಮಾಜಿ ಸಚಿವರಾದ ಲಿಂಗೈಕ ಎಸ್ ಆರ್ ಕಾಶಪ್ಪನವರ್ ಅವರ ಇಪ್ಪತ್ತೆರಡನೇ ಪುಣ್ಯಸ್ಮರಣೆಯ ಕಾರ್ಯಕ್ರಮ ಬಾಗಲಕೋಟೆ ಜಿಲ್ಲೆ ಹುನಗುಂದ ತಾಲೂಕಿನ ಸ್ವಗ್ರಾಮ ಹಾವರ್ಗಿಯಲ್ಲಿ ಹಮ್ಮಿಕೊಂಡಿದ್ದರು. ಈ ಕಾರ್ಯಕ್ರಮದಲ್ಲಿ ಶ್ರೀಮದ್ ಸಿಂಹಾಸನಾಧೀಶ ಪೀಠ ಉಜ್ಜಯಿನಿ ಹಾಗೂ ಚಂದ್ರಶೇಖರ್ ಶಿವಾಚಾರ್ಯ ಕಾಶಿಪೀಠ, ಡಾಕ್ಟರ್ ಚನ್ನಬಸವ ಪೂಜ್ಯರು ನಂದವಾಡಗಿ ಹಾಗೂ ಉಭಯ ಪೂಜ್ಯರ ದಿವ್ಯ ಸಾನ್ನಿಧ್ಯದಲ್ಲಿ ಜ್ಯೋತಿ ಹಚ್ಚುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ಉಭಯ ಜಗದ್ಗುರುಗಳಿಂದ ವೀರಶೈವ ಲಿಂಗಾಯತ ಅಭಿವೃದ್ಧಿ ನಿಗಮ ಮಂಡಳಿ ಅಧ್ಯಕ್ಷರು ಶಾಸಕ ವಿಜಯಾನಂದ್ ಎಸ್ ಕಾಶಪ್ಪನವರ್ ಕುಟುಂಬಕ್ಕೆ ಗೌರವಿಸಿ ಆಶೀರ್ವದಿಸಿದರು. ಮಾಜಿ ಶಾಸಕರು ಗೌರಮ್ಮ ಎಸ್ ಕಾಶಪ್ಪನವರ್, ಮಾಜಿ ನಗರಸಭೆ ಅಧ್ಯಕ್ಷ ದೇವಾನಂದ್ ಎಸ್ ಕಾಶಪ್ಪನವರ್, ಶಂಕರಪ್ಪ ನಗೇಲಿ, ಮಹಂತಗೌಡ ಪಾಟೀಲ್, ಗಂಗಾಧರ್ ದೊಡ್ಮನಿ, ಶರಣಪ್ಪ ಆಮ್ದಿಹಾಳ್, ಮಹಾಂತೇಶ್ ನರಗುಂದ್, ಶಾಂತಕುಮಾರ್ ಸುರ್ಪೂರ್, ವೆಂಕಟೇಶ್ ಸಾಕ ಮತ್ತಿತರರು ಉಪಸ್ಥಿತರಿದ್ದರು. ವರದಿ ಮಹಾಂತೇಶ್ ಯಲ್ಬುರ್ತಿ, BOSS Tv, Ilkal.
ನಾನು ಮಾಡ್ತೀನಿ ಅನ್ನೋ ಮಾತನ್ನ ಪೂಜ್ಯರ ಸಮ್ಮುಖ ಇವತ್ತು ಹೇಳ್ತಾ, ಇವತ್ತೇನು ಈ ಒಂದು ಕಾರ್ಯಕ್ರಮದಲ್ಲಿ ಪ್ರತಿ ವರ್ಷ ಇವತ್ತು ನಮ್ಮ ಪಂಚಪೀಠಾಧೀಶ್ವರರು ಬಂದೇ ಬರ್ತಾರೆ. ಅದರಲ್ಲಿ ಕಾಶಿ ಜಗದ್ಗುರು ಇವತ್ತು ಪ್ರಥಮ ಬಾರಿಗೆ ನಮ್ಮೆಲ್ಲರ ಭಾಗ್ಯ. ಬಹುತೇಕ ನಾವು ಕಾಶಿ ಜಗತ್ ಜಗದ್ಗುರುಗಳನ್ನ ಪ್ರಾರಂಭದಿಂದ ಅವರು ಲಿಂಗೈಕ್ಯ ಆದಾಗಿಂದ ಬಹುತೇಕ ಒಂದು ವರ್ಷ ಕೂಡ ಅವರು ತಪ್ಪಿಸಿಲ್ಲ. ಆದ್ರೆ ಇವತ್ತು ಆ ಕಿರಿಯ ಪೂಜ್ಯರನ್ನ, ಪಟ್ಟಾಧೀಶ್ವರನ್ನ ನೋಡುವಂತ ಭಾಗ್ಯ ನಮ್ಮ ಕಾಶಿ ಜಗದ್ಗುರುಗಳು ತಂದು ಕೊಟ್ಟಿದ್ದಾರೆ. ನಾವು ಕಿರಿಯ ಪೂಜ್ಯರನ್ನ ಇವತ್ತು ನಮ್ಮ ಈ ಭೂಮಿ ಮೇಲೆ ಅವರ ದಿವ್ಯ ಪಾದ ಸ್ಪರ್ಶ ಆಗಿ ಈ ಭೂಮಿ ಪಾವನ ಆಯಿತು ಅನ್ನೋ ಮಾತನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳ್ಬೇಕಾಗತ್ತೆ. ಆ ಪೂಜ್ಯರು ಕೂಡ ಆಗಮಿಸಿದ್ದಾರೆ. ನಮ್ಮ ಉಜ್ಜಯಿನಿ ಪೂಜ್ಯರು ಕೂಡ ಯಾವತ್ತು ನಮ್ಮ ತಂದೆಯವರ ಒಂದು ಸಂಕಲ್ಪದಂತೆ ಇವತ್ತು ಬಹಳಷ್ಟು ಜನಕ್ಕೆ ಗೊತ್ತಿದೆ, ರಾಮತಾಳ ಮರೋಳು ಏತ್ ನೀರಾವರಿ ಅಂತ ನಾನು ಹೇಳ್ತಾ ಇರ್ತೀನಿ. ರಾಮತಾಳ ಏತ್ ನೀರಾವರಿಯನ್ನ ನಮ್ಮ ತಾಯಿಯವರು ಎರಡ್ ಸಾವಿರದ ನಾಲ್ಕರಲ್ಲಿ ಶಾಸಕರಿದ್ದಾಗ ಆ ಜಾಕವಲ ಅಡಿಗಲ್ಲನ್ನ ಹಾಕಿದ್ದು ನಮ್ಮ ಉಜ್ಜಯಿನಿ ಶ್ರೀಗಳು ಅನ್ನೋ ಮಾತನ್ನ ಬಹಳ ಹೆಮ್ಮೆಯಿಂದ ನಾನು ಇವತ್ತು ಹೇಳಕ್ಕೆ ಇಚ್ಛೆ ಪಡ್ತೇನೆ.
Thank you for watching our video. Please share and subscribe our channel.